ಅಂತೂ ಇಂತೂ ನಿಗಮ ಮಂಡಳಿಗೆ ಕೊನೆಗೂ ನೇಮಕವಾಗಿದೆ. ಏನು ಆಕಾಂಕ್ಷಿಗಳಿದ್ರು ಆಕಾಂಕ್ಷಿಗಳಿಗೆ ದಸರಾ ಉಡುಗೊರೆಯನ್ನ ಕೊಟ್ಟಿದೆ ಕಾಂಗ್ರೆಸ್ ಹೈಕಮಾಂಡ್. ಹಲವು ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದಂತ ಈ ನಿಗಮ ಮಂಡಳಿಗೆ ಇವತ್ತು ಅಂದ್ರೆ ಈಗ ಅಷ್ಟೇ ಏನು ನೇಮಕ ಆಗಿರುವಂತದ್ದು, ಅಧ್ಯಕ್ಷರ ನೇಮಕಗಳನ್ನ ಆಗಿರುವಂತದ್ದು. ಸಿಎಂ Siddaramaiah ಹಾಗೂ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಸಿಡಬ್ಲ್ಯೂಸಿ ಸಭೆಗೆಂದು ಬಿಹಾರಕ್ಕೆ ಹೋಗಿದ್ದಾರೆ. ಇದೇ ಸಂದರ್ಭದಲ್ಲಿ ಈಗ ನಿಗಮ ಮಂಡಳಿಗೆ ನೇಮಕ ಕೂಡ ಮಾಡಲಾಗಿರುವಂತದ್ದು. ಅಂದ್ರೆ ಮೂವತ್ತೊಂಬತ್ತು ನಿಗಮ ಮತ್ತು ಮಂಡಳಿಗಳ ಅಧ್ಯಕ್ಷರ ಹೈಕಮಾಂಡ್ ಮುದ್ರೆ ಹಾಕಿ ಇವತ್ತು ಒಂದು ಲೀಸ್ಟ್ ಅನ್ನ ಕಳಿಸಿದ್ದಾರೆ. ಅಂದ್ರೆ ರಾಜ್ಯಕ್ಕೆ ರವಾನೆಯನ್ನ ಮಾಡಿದ್ದಾರೆ. ಇನ್ನು ಏನು ಒಂದು ಯಾವುದೋ ಒಂದು ಪ್ರಕರಣದಲ್ಲಿ ಜೈಲಿನಲ್ಲಿರುವಂತಹ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿ ಅವರ ಪತ್ನಿ ಶಿವಲೀಲಾ ಅವರಿಗೂ ಕೂಡ ಈ ಬಾರಿ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೂಡ ಕೊಟ್ಟಿರುವಂತದ್ದು. ಇನ್ನು ಯಾರಿಗೆಲ್ಲ ಯಾವ ಸ್ಥಾನ ಸಿಕ್ಕಿದೆ, ಯಾರ್ಯಾರೆಲ್ಲ ಆಯ್ಕೆಯಾಗಿದ್ದಾರೆ ಅಂತ ನೋಡ್ತಾ ಹೋದ್ರೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಇನ್ನು ಶಿವಲೀಲಾ ಕುಲಕರ್ಣಿ ಕರ್ನಾಟಕ ನಗ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ, ಪಿ ರಘು ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ, ಅರುಣ್ ಪಾಟೀಲ್ ವಾಯುವ್ಯ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಜಗದೀಶ್ ಒಡ್ನಾಲ್ ಜೈವಿಕ ವೈವಿಧ್ಯ ಮಂಡಳಿ, ಮುರಳಿ ಅಶೋಕ್ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಡಾಕ್ಟರ್ ಮೂರ್ತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಆಯೋಗ, ಕರ್ನಲ್ ಮಲ್ಲಿಕಾರ್ಜುನ್ ಮಾಜಿ ಸೈನಿಕರ ಕಲ್ಯಾಣ ಮಂಡಳಿ, ಡಾಕ್ಟರ್ ಬಿಸಿ ಮುದ್ದು ಗಂಗಾಧರ್ ಕರ್ನಾಟಕ ಮಾವು ಅಭಿವೃದ್ಧಿ ಮತ್ತು ಮಾರುಕಟ್ಟೆ ನಿಗಮ, ಶರ್ಲೆನ್ ಪಿಂಟೋ ಕರ್ನಾಟಕ ಪರಿಸರ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿ, ಇನ್ನು ಮರಿಯೋಜಿ ರಾವ್ ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮ, ಎಂಎ ಗಫೂರ್ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ, ಕೆ ಹರೀಶ್ ಕುಮಾರ್ ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ, ಎನ್ ಸಂಪಂಗಿ ಕರ್ನಾಟಕ ಗೋದಾಮು ನಿಗಮ, Y Saheed Ahmed Devaraj Urs truck terminal, Mahesh Kadugolla ಅಭಿವೃದ್ಧಿ ನಿಗಮ, ಮಂಜಪ್ಪ ಬಯಲು ಸೀಮೆ ಅಭಿವೃದ್ಧಿ ಮಂಡಳಿ, Dharmanna Uppara Karnataka Uppara development corporation, Aga Sultan central relief committee, S G Nanjaiah Math Karnataka state industrial and infrastructure development corporation, Anjappa Karnataka seeds development corporation limited, Neelakantha Mulge Kalyana Karnataka road transport corporation, Babu Honna Naik command area development authority Bhadra, Hagaribommanahalli Kalaburagi, Yuvaraj Kadam Malaprabha ಮತ್ತು Ghataprabha project command area development authority Belagavi, ಇನ್ನು ಜಮಾದಾರ್ ಅನಿಲ್ ಕುಮಾರ್ ಕರ್ನಾಟಕ ತೋರ್ದಾಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಕಲಬುರಗಿ, ಇನ್ನು Praveen Arwal Gulbarga electricity supply company, Manjunath Poojary Shri Narayana Guru development corporation, Syed Mehmood Chishti Karnataka state pulses ಅಭಿವೃದ್ಧಿ ಮಂಡಳಿ ಲಿಮಿಟೆಡ್, ಎಂಎಸ್ ಮುತ್ತುರಾಜ್ ಕರ್ನಾಟಕ Savita Samaj Development Corporation, Nanjappa Karnataka Madiwala Machi Deva Development Corporation Limited, Vishwasa Das Karnataka Ganiga Development Corporation Limited, R Satyanarayana Karnataka State Temperance Board, Gangadhar Karnataka Silk Marketing Board Limited, Shivappa Hassan Urban Development Authority, B S Kavalagi Karnataka Lime Development Board, Srinivasa Velu Kumbara Development Corporation, T M Shahid Takkil Karnataka State Minimum Wage Board, Chetan K Gowda Karnataka State Handlooms Infrastructure ಅಂದ್ರೆ Power Looms Board, Sharanappa Sarudpur Karnataka State Agriculture Produce Processing and Export Board, Lavanya Ballal Jain Karnataka State Seed and Organic Certification Agency. ಈ ರೀತಿಯಾಗಿ ಇಷ್ಟು ಜನ ಆಕಾಂಕ್ಷಿಗಳಿಗೆ ದಸರಾ ಉಡುಗೊರೆಯನ್ನ ಕೊಟ್ಟಿರುವಂತದ್ದು ಕಾಂಗ್ರೆಸ್ ಹೈಕಮಾಂಡ್. ಬೆಳಗ್ಗೆ ಅಷ್ಟೇ ಏನೀಗ ಆ ಒಂದು ನ್ಯೂಸ್ ಅನ್ನ ಕೂಡ ಮಾಡಿದ್ವಿ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಒಂದು ಲೀಸ್ಟ್ ಅನ್ನ ಕೂಡ ಕಳಿಸಲಾಗಿತ್ತು. ಸಿಎಂ siddaramaiah ಅವರು ಮತ್ತು ಡಿ ಕೆ ಶಿವಕುಮಾರ್ ಸೇರಿ ಒಂದು ಲೀಸ್ಟ್ ಅನ್ನ ಕೂಡ ರೆಡಿ ಮಾಡಿದ್ರು. ಸೊ ಆ ಲೀಸ್ಟ್ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಹೋಗಿದ್ರು. ಇತ್ತ ನೋಡಿದ್ರೆ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿಎಂ siddaramaiah ಅವರು ಬಿಹಾರದಲ್ಲಿದ್ದಾರೆ, ಸಭೆಯನ್ನ ಮಾಡ್ತಿದ್ದಾರೆ. ಇದೇ ಒಂದು ನಿಟ್ಟಿನಲ್ಲಿ ಈಗ ಏನು ನಿಗಮ ಮಂಡಳಿಗೆ ಅಂತೂ ಇಂತೂ ಲೀಸ್ಟ್ ಬಂದಿರುವಂತದ್ದು, ಇಷ್ಟು ಜನರನ್ನು ಕೂಡ ಆಯ್ಕೆ ಮಾಡಿರುವಂತದ್ದು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.